ಭಾವನಾತ್ಮಕವಾಗಿ ಕುಗ್ಗಿದ ತಕ್ಷಣ ಏನು ಮಾಡಬೇಕು? ನಿಶಬ್ದವಾಗಿ ಕುಳಿತುಕೊಳ್ಳಿ. ಮತ್ತಷ್ಟು ಶಬ್ದ, ಚಟುವಟಿಕೆಗಳನ್ನು ಸೇರಿಸುವ ಬದಲು ಮೂರು ನಿಮಿಷಗಳ ನಿಶಬ್ದ ತಾಳ್ಮೆಯು ಒಳಗಿನ ದುಗುಡ, ನೋವಿನ ಅಲೆಗಳನ್ನು ಶಮನಗೊಳಿಸುತ್ತದೆ. ಆಳವಾದ ಉಸಿರಾಟ. ನೀವು ಆಳವಾಗಿ ಉಸಿರೆಳೆದಾಗ ನರವ್ಯವಸ್ಥೆ ಶಾಂತವಾಗುತ್ತದೆ. ತಕ್ಷಣದ ಬೇಸರವೂ ಕಡಿಮೆಯಾಗುತ್ತದೆ. ಮೊಬೈಲ್ ದೂರವಿಡಿ. ಮೊಬೈಲ್, ಮೆಸೇಜ್, ಸ್ಕ್ರೀನ್ ಎಲ್ಲವನ್ನೂ ಕೆಲ ನಿಮಿಷಕ್ಕೆ ದೂರವಿಡಿ. ಈ ಡಿಜಿಟಲ್ ಪ್ರಪಂಚ ನಿಮ್ಮ ಮಾನಸಿಕ ಒತ್ತಡವನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಬಿಸಿಲಿಗೆ ಮೈಯೊಡ್ಡಿ. ಬಿಸಿಲು ಅಥವಾ ಗಾಳು ಗಾಳಿ ಅನುಭವಿಸಿ. ಪ್ರಕೃತಿಗೆ ಮೈಯೊಡ್ಡಿದಾಗ ಅದು ನಿಮ್ಮ ಶಕ್ತಿಯನ್ನು ಪುನಃ ತುಂಬಿಸುತ್ತದೆ. ಭಾವನೆಗಳನ್ನು ಬರೆಯಿರಿ. ನಿಮ್ಮ ಭಾವನೆಗಳನ್ನು ಬರೆಯಿರಿ. ಯಾರಿಗೂ ತೋರಿಸಬೇಕಿಲ್ಲ. ನಿಮ್ಮ ನೋವು, ಕೋಪ ಅಥವಾ ನಿರಾಸೆಗಳನ್ನು ಬರೆಯುವ ಮೂಲಕ ನೀವು ಅವುಗಳನ್ನು ಹೊರಹಾಕುತ್ತೀರಿ. ಶಾಂತವಾದ ಹಾಡು ಕೇಳಿ. ನಿಮಗೆ ನೆಮ್ಮದಿ ನೀಡುವ ಮೃದು ಸಂಗೀತ ಹಾಕಿ. ಇದು ನಿಮ್ಮ ಮನಸ್ಸಿನ ಕಂಪನವನ್ನು ಮೃದುವಾಗಿ ಸರಿಪಡಿಸುತ್ತದೆ. ಎರಡು ನಿಮಿಷ ಧ್ಯಾನ. ನಿಮ್ಮ ನೆಚ್ಚಿನ ದೇವನಿಗೆ ಎರಡು ನಿಮಿಷ ಮೌನವಾಗಿ ಧ್ಯಾನ ಮಾಡಿ. ಭಾವನಾತ್ಮಕ ಶೂನ್ಯತೆಯ ಸಮಯದಲ್ಲಿ ದೇವರನ್ನು ನೆನೆಯುವುದು ಆತ್ಮಬಲವನ್ನು ತರುತ್ತದೆ. ಫೋನ್ ಮಾಡಿ. ನೀವು ನಂಬುವ ವ್ಯಕ್ತಿಗೆ ಕರೆ ಮಾಡಿ. ಪ್ರೀತಿಯ ಶಬ್ದವೊಂದೇ ಸಾಕು ಪುನಃ ಉತ್ಸಾಹ ತರಲು. ಹಂಚಿ.